ಭಾರತ ಮತ್ತು ಅಮೆರಿಕದ ಟ್ಯಾರಿಫ್ ವಿಚಾರ, ನರೇಂದ್ರ ಮೋದಿ ಮತ್ತು ಟ್ರಂಪ್ ನಡುವಿನ ಹೊಸ ಸಂಭಾಷಣೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಅಪ್ಡೇಟ್ಸ್ ಇದಾವೆ. ಇದರಿಂದ ಸ್ಪಷ್ಟ ಆಗ್ತಾ ಇದೆ, ಒಂದಿಂಚು ಮೋದಿ ಆಚೆ ಈಚೆ ಕದಲಿಲ್ಲ. ಈಗಲೂ ಟ್ಯಾರಿಫ್ ಯುದ್ಧಕ್ಕೆ ಎದೆಕೊಟ್ಟು ನಿಂತಿದ್ದಾರೆ. ಟ್ರಂಪ್ಗೆ don't care. ಪ್ರಪಂಚ ಬಗ್ಗಿಸೋರಿದ್ರೆ ಖಂಡಿತ ಬಗ್ಗುತ್ತೆ. ಮೋದಿಯ ಮುಂದೆ ಮಂಡಿಯೂರಿ ಶರಣಾಗಿದ್ದಾರೆ ಟ್ರಂಪ್. ಭಾರತದ ಈ ವಿದೇಶಾಂಗ ನೀತಿ, ಅಲಿಪ್ತ ನೀತಿ, ಭಾರತದ ಬಿಸ್ನೆಸ್ ಸ್ಟ್ರಾಟಜಿ ಕೇಳಿದ್ರೆ ದಂಗಾಗೋಗ್ತೀರಾ ನೀವು. ಇದು ಚಾಣಕ್ಯ ನೀತಿಗೆ ಸಿಕ್ಕ ಜಯ. ಮೊನ್ನೆಯ ಡೊನಾಲ್ಡ್ ಟ್ರಂಪ್ ರ ಟ್ವೀಟ್ ಇಂದ ಮತ್ತೆ ಭಾರತ ಮತ್ತು ಅಮೆರಿಕದ ಸಂಬಂಧ ಟ್ರ್ಯಾಕಿಗೆ ಬಂದಿದೆ. ದಿಢೀರಂತ ನಿದ್ದೆಯಿಂದ ಎದ್ದವರಂತೆ ಡೊನಾಲ್ಡ್ ಟ್ರಂಪ್ ರು ತಮ್ಮ ಟ್ರುತ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿ ಹೇಳ್ತಾರೆ, ಭಾರತ ಮತ್ತು ಅಮೆರಿಕ ಸಂಬಂಧ ಪ್ರಮುಖ. ಮೋದಿಯನ್ನ ಬಾಯಿ ತುಂಬಾ ಹೊಗಳ್ತಾರೆ. ಬ್ಯಾಕ್ ಚಾನಲ್ ಅಲ್ಲಿ ಭಾರತ ಮತ್ತು ಅಮೆರಿಕದ ಟ್ರೇಡ್ ಡೀಲು 24/7 ಚರ್ಚೆಗಳು ನಡೀತಾ ಇದ್ದಾವೆ. ಹೇಗಾದ್ರೂ ಮಾಡಿ ನವೆಂಬರ್ ಪ್ರಥಮ ವಾರದಲ್ಲಿ ಭಾರತ ಮತ್ತು ಅಮೆರಿಕದ ನಡುವೆ ಮಿನಿ ಟ್ರೇಡ್ ಡೀಲ್ ಆಗಲೇಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ ಟ್ರಂಪ್. ಮೊದಲೆಲ್ಲ ಏನಾಗ್ತಾ ಇತ್ತು, ಮುಲ್ಲಾ ಮುನೀರ್ನ ಹೆಸರು ಹೇಳಿ ಚೈನಾವನ್ನು ತೋರಿಸಿ ಎದುರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಟ್ರಂಪ್. ಕಳೆದ ಒಂದೆರಡು ವಾರಗಳಿಂದ ಪಾಕಿಸ್ತಾನದ ಹೆಸರು ಹೇಳಿರೋದನ್ನ ಕೇಳಿದಿರ ನೀವು. ಇದರ ಅರ್ಥ ಭಾರತಕ್ಕೆ ಅಮೆರಿಕ ಸಂಪೂರ್ಣ ಶರಣಾಗಿದೆ ಅಂತ. ನೆಕ್ಸ್ಟ್ ವೀಕ್ ಭಾರತದ ತಂಡ ಅಮೆರಿಕಕ್ಕೆ ಹೋಗ್ತಾ ಇದೆ ಟ್ಯಾರಿಫ್ ನ ಫೈನಲ್ ಡೀಲ್ ಮಾಡಿಕೊಳ್ಳೋದಕ್ಕೆ. ಇದನ್ನ ಕನ್ಫರ್ಮ್ ಮಾಡಿರೋದು ಕಾಮರ್ಸ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರೇ. ಇದೆಲ್ಲ ಯಾವಾಗ ಆಗ್ತಾ ಇರೋದು? ಆ ಕಡೆ ಯುರೋಪಿಯನ್ ಯೂನಿಯನ್ ಸಹ ಅಮೆರಿಕಕ್ಕೆ ಕ್ಲಾಸ್ ತೆಗೆದುಕೊಂಡ ನಂತರ. ಏನಂತ ಹೇಳಿದ್ರು ಟ್ರಂಪ್? ಕೆಲವೇ ದಿನಗಳ ಹಿಂದೆ ಯುರೋಪಿಯನ್ ಯೂನಿಯನ್ಗೆ ಒತ್ತಡ ಹಾಕಿದ್ರು, ಭಾರತಕ್ಕೆ 100% ಟ್ಯಾರಿಫ್ ಹಾಕಿ ಅಂತ. ಇದನ್ನ ಯಾಕೆ ಅನ್ನೋದನ್ನು ನಾನು ಕಳೆದ ಸಂಚಿಕೆಯಲ್ಲಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ. ಅಮೆರಿಕ ಭಾರತದ ಮೇಲೆ ಹಾಕಿರ್ತಕ್ಕಂತ 50% ಟ್ಯಾರಿಫ್ ಟುಸ್ಪಟಾಕಿ ಆಗೋಗಿದೆ. ಟ್ಯಾರಿಫ್ ಹಾಕೋದಕ್ಕೂ ಮುಂಚೆ ನಮ್ಮ GDP growth ಇದ್ದಿದ್ದು 6.5%. ಕಳೆದ ಕ್ವಾರ್ಟರ್ ನಲ್ಲಿ ನಮ್ಮ GDP growth ಬಂದಿರೋದು 7.8%. ಇದರ ಅರ್ಥ ಟ್ಯಾರಿಫ್ ಅಟ್ಟರ್ ಫ್ಲಾಪ್ ಆಗೋಗಿದೆ. ಇದು ಟ್ರಂಪ್ ಮತ್ತು ಅಮೆರಿಕದ ನಿದ್ದೆಗೆಡಿಸಿರೋದು. ಟ್ರಂಪ್ ಭಾರತಕ್ಕೆ ಟ್ಯಾರಿಫ್ ಹಾಕಿದ್ದು ಯಾರ ಒತ್ತಡದಿಂದ? ಇದೇ ಯುರೋಪಿಯನ್ ಯೂನಿಯನ್ ನ ಒತ್ತಡದಿಂದ. ಈಗ ತಿರುಗಿ ಟ್ರಂಪ್ ಯುರೋಪಿಯನ್ ಯೂನಿಯನ್ಗೆ ಕೇಳ್ತಾ ಇದ್ದಾರೆ, ಅಣ್ಣ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಹೋಗಿ ನಾನ್ ಟ್ಯಾರಿಫ್ ಹಾಕಿ ಭಾರತದ ದೃಷ್ಟಿನಲ್ಲಿ ನಿಷ್ಠುರ ಆದೆ, ಮೋದಿಯ ಜೊತೆಗಿದ್ದ ಒಳ್ಳೆಯ ಫ್ರೆಂಡ್ಶಿಪ್ ನ ಕಳ್ಕೊಂಡೆ, my friend Donald Trump ಅಂತ ಮೆನ್ಷನ್ ಮಾಡ್ತಾ ಇದ್ದ ಮೋದಿ ಈಗ ಕೇವಲ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅಂತ ಮೆನ್ಷನ್ ಮಾಡ್ತಾರೆ. ಇಲ್ಲಿಗೆ ತಂದಿಟ್ಟಿದ್ದೀರಾ ನಮ್ಮ ಪರಿಸ್ಥಿತಿನ. ನಮ್ಮ ಟ್ಯಾರಿಫ್ ನಿಂದ ಭಾರತದ ಮೇಲೆ ಏನೂ ಪರಿಣಾಮ ಬೀರ್ತಾ ಇಲ್ಲ, 100% ನೀವು ಟ್ಯಾರಿಫ್ ಹಾಕಬೇಕು ಅಂತ ಒತ್ತಡ ಹಾಕಿದ್ರು ಯುರೋಪಿಯನ್ ಯೂನಿಯನ್ ಮೇಲೆ ಟ್ರಂಪ್. ಆದ್ರೆ ನಿನ್ನೆ ತಾನೇ ಹೊಸ ಸುದ್ದಿ ಬಂದಿದೆ. ಖುದ್ದು ಯುರೋಪಿಯನ್ ಯೂನಿಯನ್ ನ ಆಲ್ಮೋಸ್ಟ್ ಆಲ್ ಎಲ್ಲ ದೇಶಗಳು ಭಾರತದೊಂದಿಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಳ್ಳೋದಿಕ್ಕೆ ನಾ ಮುಂದು ತಾ ಮುಂದು ಅಂತ ದುಂಬಾಲು ಬಿದ್ದಿದಾವೆ. ಅಂದ್ರೆ ಟ್ರಂಪ್ಗೆ ಭಾರತದ ಮುಂದೆ ಶರಣಾಗೋದೊಂದೇ ಆಪ್ಷನ್ ಇರೋದು. ಇವ್ರೇನ್ ಅನ್ಕೊಂಡಿದ್ರು, ಮೋದಿ ನನ್ನ ಖಾಸಾ ದೋಸ್ತು, ನಾನು ಹೇಳಿದ್ರೆ ಕೇಳ್ಬಿಡ್ತಾರೆ, ನಾನು ಮಾತ್ರ ಟ್ಯಾರಿಫ್ ಹಾಕ್ತೇನೆ, ತಿರುಗಿ ನೀವು ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಂಗಿಲ್ಲ ಅಂದ್ರೆ ಒಪ್ಪಿಕೊಂಡು ಶರಣಾಗ್ಬಿಡ್ತಾರೆ ನನ್ನ ಸ್ನೇಹಕ್ಕೆ ಬೆಲೆ ಕೊಟ್ಟು ಅಂತ ಟ್ರಂಪ್ ಯೋಚನೆ ಮಾಡಿದ್ರು. ಭಾರತದ ಅಗ್ರಿಕಲ್ಚರ್ಗೆ ಎಂಟ್ರಿ ಬೇಕಾಗಿತ್ತು ಅಮೆರಿಕಕ್ಕೆ. ಕುಲ್ಲಂ ಕುಲ್ಲ ನೋ ಅಂತು ಭಾರತ. ನಾಲ್ಕು ನಾಲ್ಕು ಬಾರಿ ಕರೆ ಮಾಡ್ತಾರೆ ಟ್ರಂಪ್, ಮೋದಿ ಫೋನ್ ಹತ್ರನೂ ಬರೋದಿಲ್ಲ. ಆಗ ಗೊತ್ತಾಯ್ತು ಟ್ರಂಪ್ಗೆ, ಮೋದಿ ನನ್ನ ಬೆದರಿಕೆಗೆ ಬಗ್ಗೋದಿಲ್ಲ, ನನ್ನ ಪ್ರಯತ್ನ ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದಂತಾಯ್ತು, ಒಂದೆಜ್ಜೆ ನಾವೇ ಹಿಂದಕ್ಕೆ ಹೋಗೋಣ ಅಂತ ಟ್ರಂಪೇ ಇನಿಷಿಯೇಟಿವ್ ತಗೊಂಡು ಟ್ವೀಟ್ ಮಾಡಿ ಮತ್ತೆ ಆಫರ್ ಕೊಟ್ಟಿದ್ದಾರೆ ಭಾರತಕ್ಕೆ, ನಾವು ಟ್ರೇಡ್ ಡೀಲ್ಗೆ ರೆಡಿ ಇದ್ದೀವಿ ಅಂತ. UN general ಅಸೆಂಬ್ಲಿಯ ಮೀಟಿಂಗ್ ಆಗ್ತಾ ಇದೆ, ಮೋದಿ ಸಹ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಬಂದಾಗ ದಯಮಾಡಿ ನನ್ನನ್ನ ಮೀಟ್ ಮಾಡಿ ಮಾತುಕತೆ ಆಡೋಣ ಅಂತ ತೇಪೆ ಹಚ್ಚುವ ಕೆಲಸ ಶುರು ಮಾಡಿದ್ದಾರೆ ಟ್ರಂಪ್. ಎಷ್ಟು ದಿವಸ ಡ್ಯಾಮೇಜ್ ಮಾಡಿ ಅದನ್ನ ಕಂಟ್ರೋಲ್ ಮಾಡೋ ಪ್ರಯತ್ನ. ಮೋದಿ ಅವರೇ, ಎಷ್ಟು ದಿವಸ ನಾವು ದಾರಿ ತಪ್ಪಿದ್ವಿ, ಕೆಲಸಕ್ಕೆ ಬಾರದ ಪೀಟರ್ ನವೆರೋ ಅಂತಹ ಸಲಹೆಗಾರನ ಮಾತನ್ನು ಕೇಳಿ ನಿಮ್ಮ ಮತ್ತು ನಮ್ಮ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿತ್ತು, ಸರಿ ಮಾಡಿಕೊಳ್ಳೋಣ, ಮೊದಲಿನಂತಿರೋಣ, ದಯಮಾಡಿ ಚೀನಾದ ತೆಕ್ಕೆಗೆ ಹೋಗ್ಬೇಡಿ, ರಷ್ಯಾದ ತೆಕ್ಕೆಗೆ ಹೋಗ್ಬೇಡಿ, ನಮ್ ಜೊತೆನೇ ಇರಿ ಅನ್ನೋ ಟೋನ್ ಅಲ್ಲಿ ಟ್ರಂಪ್ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಹೇಳೋದು, ಬಗ್ಸೋರಿದ್ರೆ ಪ್ರಪಂಚ ತಾನಾಗೆ ಬಗ್ಗುತ್ತೆ. ಅಮೆರಿಕದ ಮಾಜಿ NSA John Bolton ಅವರು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಮೋದಿ ಮತ್ತು ಟ್ರಂಪ್ ರ ನಡುವೆ ತಂದಿಕ್ಕೋ ಕೆಲಸವನ್ನ, ಜಗಳ ಹಚ್ಚೋ ಕೆಲಸವನ್ನ ಪೀಟರ್ ನವೆರೋ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿಯನ್ನ ಸಿಂಗಲ್ ಆಗಿ ಒಂದು ಕೋಣೆನಲ್ಲಿ ಬಿಟ್ರೆ ಜಗಳ ಆಡೋದಕ್ಕೆ ಯಾರು ಇಲ್ಲ ಅಂತೇಳಿ ತನ್ನನ್ನೇ ತಾನು ಬೈದಾಡಿಕೊಳ್ಳುವಂತಹ ವಿಚಿತ್ರ ಮನಸ್ಥಿತಿಯ ವ್ಯಕ್ತಿ ಪೀಟರ್ ನವೆರೋ. ಇವರಿಂದನೇ ಭಾರತ ಮತ್ತು ಅಮೆರಿಕದ ಸಂಬಂಧ ಕೆಟ್ಟೋಗಿರೋದು ಅಂತ ಅಮೆರಿಕದ ಮಾಜಿ NSA John Bolton ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಈ ವ್ಯಕ್ತಿ ಪೀಟರ್ ನವೆರೋ ಏನಂತ ಹೇಳಿದ್ದು, ಉಕ್ರೇನ್ ವಾರನ್ನ ಮೋದಿ ವಾರ್ ಅಂತ ಹೇಳಿದ್ದ. ಭಾರತ ಉಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡ್ತಾ ಇದೆಯಂತೆ. ಉಕ್ರೇನ್ಗೆ ಶಸ್ತ್ರಾಸ್ತ್ರ ಕೊಟ್ಟು ಯುದ್ಧಕ್ಕೆ ಹಚ್ಚಿರೋದು ಇದೇ ಅಮೆರಿಕ. ಪಾಠ ಮಾಡೋದು ಮಾತ್ರ ಭಾರತಕ್ಕೆ. ಉಕ್ರೇನ್ ಭಾರತದಿಂದ ಪರ್ಚೇಸ್ ಮಾಡುತ್ತಲ್ಲ ಡೀಸೆಲ್, ಅದು ಯಾರ್ದು ಅಂತ ಮಾಡಿದೀರಾ? ರಷ್ಯಾದಿಂದ ಬರೋದು. ರಷ್ಯಾದ ವಿರುದ್ಧ ಯುದ್ಧ ಮಾಡೋ ಉಕ್ರೇನೇ ರಷ್ಯನ್ ಆಯಿಲ್ ನ ಪರ್ಚೇಸ್ ಮಾಡ್ತಾ ಇದೆ ಭಾರತದ ಮೂಲಕ ಇಂಡೈರೆಕ್ಟ್ ಆಗಿ. ನಮಗೆ ಬಾರಿಸಿ ಅಂತ ದುಡ್ಡು ಕೊಟ್ಟು ಬಾರಿಸಿಕೊಳ್ಳೋದ ಇದು? ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ಭಾರತ ಉಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡುತ್ತೆ ಅನ್ನೋದಾದ್ರೆ, ಅಮೆರಿಕ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇದೆಯಲ್ಲ ಉಕ್ರೇನ್ಗೆ, ಅದು ಫಂಡ್ ಮಾಡೋದಲ್ವಾ? ಈ ರೀತಿಯ ಹಿಪೋಕ್ರಸಿ ಯಾಕೆ? ಇದಕ್ಕೆ ಬೋಲ್ಟನ್ ಹೇಳಿದ್ದು, ಟ್ರಂಪ್ ಸುತ್ತಮುತ್ತ ಇರ್ತಕ್ಕಂತಹ ಸಲಹೆಗಾರರಿಂದಾಗೆ ಈ ಎಲ್ಲ ಅವಾಂತರಗಳಾಗಿರೋದು, ಪೀಟರ್ ನವೆರೋ ಅಂತಹ ಅಸಮರ್ಥರಿಂದಾಗೆ ಭಾರತ ಈಗ ರಷ್ಯಾ ಮತ್ತು ಚೀನಾದ ತೆಕ್ಕೆಗೆ ಜಾರ್ತಾ ಇದೆ ಅನ್ನುವ ಎಚ್ಚರಿಕೆಯನ್ನ ಜಾನ್ ಬೋಲ್ಟನ್ ಕೊಟ್ಟಿದ್ರು. ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ, ಟ್ರಂಪ್ ಯಾರಿಗಾದ್ರೂ ಎದುರ್ತಾರೆ ಅಂದ್ರೆ ಅದು ಮೋದಿಗೆ ಮಾತ್ರ. ಪುಟಿನ್ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿದ್ದಾರೆ, ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿದ್ದಾರೆ, ಉಕ್ರೇನ್ನ ರಾಷ್ಟ್ರಪತಿ ಜೆಲೆನ್ಸ್ಕಿನ ವೈಟ್ ಹೌಸ್ಗೆ ಕರೆದು ಉಗಿದು ಉಪ್ಪಾಕಿದ್ದಾರೆ. ಅದೇ ಮೋದಿ ವಿಚಾರಕ್ಕೆ ಬಂದ್ರೆ ಮಾತ್ರ ಯಾವತ್ತೂ ಪರ್ಸನಲ್ ಅಟ್ಯಾಕ್ ಮಾಡಲ್ಲ ಟ್ರಂಪ್. ಯಾಕಂದ್ರೆ ಟ್ರಂಪ್ಗೆ ಗೊತ್ತಿದೆ ಭಾರತದ ತಾಕತ್ತೇನು ಅಂತ.
ಇದು ಸ್ಪಷ್ಟವಾಗಿ ತೋರಿಸುತ್ತೆ, ವ್ಯಕ್ತಿ ಪ್ರಬಲನಾಗಿದ್ದಾಗ ಆಪೋಸಿಟ್ ಇರೋರು ಒಂದೆಜ್ಜೆ ಹಿಂದಕ್ಕೆ ಹೋದೇ ಹೋಗ್ತಾರೆ. ಇದಕ್ಕೆ ಹೇಳೋದು ಗಾಬರಿ, ಭಯ. ಯೂನಿವರ್ಸಲ್ ಅಪ್ರೂವಲ್ ರೇಟಿಂಗು ಮೋದಿದು 75% ಇರೋದು. ಟ್ರಂಪ್ ಇರೋದೆಷ್ಟು ಗೊತ್ತಾ? 44% ಚುನಾಯಿತರಾದಾಗ ಇದ್ದಿದ್ದು. 6 ತಿಂಗಳಿಂದ ಅದು ಕಡಿಮೆ ಆಗ್ತಾ ಆಗ್ತಾ 38% ಇಳಿದಿದೆ. ಇದಕ್ಕೆ ನೋಡಿ ಟ್ರಂಪ್ ಮೋದಿಗೆ ಎದುರೋದು. ಮೋದಿಗೆ ಗೊತ್ತಿತ್ತು ಇವೆಲ್ಲ ಬೊಗಳೋ ನಾಯಿ, ಹೆಂಗೆ ಬಾಯಿ ಮುಚ್ಚಿಸ್ಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ನಾಲ್ಕು ನಾಲ್ಕು ಫೋನ್ ಮಾಡಿದ್ರು ರಿಸೀವ್ ಮಾಡ್ಲಿಲ್ಲ. ಜಿಗುಪ್ಸೆಗೊಂಡು ಏನಾಗ್ತಾ ಇದೆ ಅಂತ ಅರ್ಥ ಆಗದೆ ಹುಚ್ಚಾಸ್ಪತ್ರೆ ಸೇರ್ಬಿಡ್ಬೇಕು. ಅದು SCO meeting ಅಲ್ಲಿ ಮೋದಿ ಕ್ಸಿ ಜಿನ್ಪಿಂಗ್ ಮತ್ತು ಪುಟಿನ್ ರ ಜಲ್ವಾ ನೋಡಿದ ಮೇಲಂತೂ, ಆ ಫೋಟೋಸು ವಿಡಿಯೋಸ್ ನೋಡಿದ ಮೇಲಂತೂ ಟ್ರಂಪ್ ಅಕ್ಷರಶಃ ಡೆಸ್ಪರೇಟ್ ಆಗಿ ಹೋಗ್ಬಿಟ್ರು. ಶತಾಯಗತಾಯ ಮಾಡಿ ಭಾರತದ ಜೊತೆಗಿನ ಸಂಬಂಧನ ಸುಧಾರಿಸಲೇಬೇಕು, ಮೋದಿ ಜೊತೆಗಿನ ಆತ್ಮೀಯತೆನ ಮತ್ತೆ ಎಸ್ಟಾಬ್ಲಿಷ್ ಮಾಡ್ಲೇಬೇಕು. ಅದರ ಫಲವಾಗಿ ಮೊನ್ನೆ ಟ್ವೀಟ್ ಮಾಡಿ ಹೇಳಿದ್ದು, SCO meeting ಆದ ತಕ್ಷಣ ಗೊತ್ತಾಗೋಯ್ತು ಟ್ರಂಪ್ಗೆ, ನಾನು ಭಾರತವನ್ನ ಚಿನ್ನದ ಹರಿವಾಣದಲ್ಲಿಟ್ಟು ರಷ್ಯಾ ಮತ್ತು ಚೀನಾಕ್ಕೆ ಕೊಟ್ಬಿಟ್ಟೆ. ಆಗ ಅರ್ಥ ಆಯ್ತು ಟ್ರಂಪ್ಗೆ, ಭಾರತ ಸಾಮಾನ್ಯ ಅಲ್ಲ, ನಾವು ಅಂದುಕೊಂಡಂತೆ ಇಲ್ಲ. ಜಿಯೋ ಪಾಲಿಟಿಕ್ಸು ಕೇವಲ ಅಮೆರಿಕ ಒಂದೇ ಅಲ್ಲ, ಅಮೆರಿಕ ಬಿಟ್ಟು ಪ್ರಪಂಚ ವಿಶಾಲವಾಗಿದೆ. ಅಂದಿನ ಭಾರತಕ್ಕೂ ಇಂದಿನ ಭಾರತಕ್ಕೂ ಭೂಮಿ ಆಕಾಶದ ವ್ಯತ್ಯಾಸ ಇದೆ. ಮೋದಿ ಜೊತೆಗೆ ಹುಷಾರಾಗಿ ಡೀಲ್ ಮಾಡಬೇಕು ಅನ್ನೋ ಕ್ಲಾರಿಟಿ ಕ್ರಿಸ್ಟಲ್ ಕ್ಲಿಯರ್ ಆಗಿ SCO summit ನಂತರ ಸಿಕ್ಕೋಗ್ಬಿಡ್ತು ಟ್ರಂಪ್ರಿಗೆ. ಈಗ ನೋಡಿ ಬೆಣ್ಣೆ ಹಚ್ಚೋ ಮಾತಾಡ್ತಾ ಇದ್ದಾರೆ. ಏನಿಲ್ಲ, ಭಾರತಕ್ಕೆ ಟ್ಯಾರಿಫ್ ಹಾಕಿದ್ರೂ ಮಾತುಕತೆಗಳು ಬ್ಯಾಕ್ ಚಾನಲ್ ಅಲ್ಲಿ ನಡೀತಾ ಇದ್ದಾವೆ, ನವೆಂಬರ್ ಹೊತ್ತಿಗೆ ಡೀಲ್ ಮಾಡ್ಕೊಳ್ತೇವೆ, ಟ್ಯಾರಿಫ್ ವಾಪಸ್ ಪಡಿತೇವೆ ಅಂತ ರಾಗಾಲಾಪಗಳು ಶುರುವಾಗಿದ್ದಾವೆ ಅಮೆರಿಕದ ಕಡೆಯಿಂದ. ನೀವು ಅಬ್ಸರ್ವ್ ಮಾಡಿದಿರ ಟ್ರಂಪ್ ರ ಅಟಿಟ್ಯೂಡ್? ಟ್ಯಾರಿಫ್ ಹಾಕೋದಕ್ಕೆ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ರಲ್ಲ ಪ್ರಾರಂಭದಲ್ಲಿ ಬಂದಾಗ, ಟ್ಯಾರಿಫ್ ಅನೌನ್ಸ್ ಮಾಡೋದಕ್ಕೂ ಮುಂಚೆ ಆ ಆ ದೇಶಗಳ ನಾಯಕರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ರು ಟ್ರಂಪ್. ನಂತರ ಟ್ಯಾರಿಫ್ ಅನೌನ್ಸ್ ಮಾಡ್ತಾ ಇದ್ರು, ಇವರಿಗೆ ಇಷ್ಟು ಪರ್ಸೆಂಟು, ಅವರಿಗೆ ಅಷ್ಟು ಪರ್ಸೆಂಟು ಅಂತ. ಅದೇ ಭಾರತದ ವಿಚಾರಕ್ಕೆ ಬಂದಾಗ ಮೋದಿ ಮೇಲೆ ಯಾವತ್ತಾದ್ರೂ ಪರ್ಸನಲ್ ಅಟ್ಯಾಕ್ ಮಾಡಿದ್ದನ್ನ ಕೇಳಿದೀರ ನೀವು? ಟ್ರಂಪ್ಗೆ ಗೊತ್ತು, ಮೋದಿ ವಿರುದ್ಧ ಪರ್ಸನಲ್ ಅಟ್ಯಾಕ್ ಮಾಡೋದಕ್ಕೆ ಹೋದ್ರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ಟ್ರಂಪ್ ಈ ಹಿಂದಿನಿಂದಲೂ ಹೇಳ್ತಾ ಬಂದಿದ್ದಾರೆ, India is very tough, Modi is very very tough guy, ಭಾರತದ ಜೊತೆಗೆ ನೆಗೋಷಿಯೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಮೋದಿ ಚೌಕಾಸಿಗೆ ಇಳಿದ್ರೆ ಅದರ ಮುಂದೆ ನಾವು ಶರಣಾಗ್ಲೇಬೇಕಾಗತ್ತೆ ಅಂತ ಈ ಹಿಂದೆ ಟ್ರಂಪ್ರೇ ಹಲವು ಬಾರಿ ಹೇಳಿದ್ದಾರೆ. ಹಾಗಾಗಿ ಭಾರತದ ವಿಚಾರಕ್ಕೆ ಬಂದ್ರೆ ಮಾತ್ರ ಅಮೆರಿಕ ಇತ್ತೀಚಿನ ವರ್ಷಗಳಲ್ಲಂತೂ ತೀವ್ರ ಅಳೆದು ತೂಗಿ ಮಾತಾಡ್ತಾರೆ. ಅದು ಟ್ರಂಪೇ ಆಗಿರ್ಲಿ, ಜಾರ್ಜ್ ಬುಷ್ ಆಗಿರ್ಲಿ, ಒಬಾಮಾ, ಬಿಡನ್ನು ಯಾರೇ ಆಗಿರ್ಲಿ, ಏಷ್ಯಾದಲ್ಲಿ ಚೈನಾವನ್ನು ಎದುರಿಸುವ ತಾಕತ್ತಿರೋದು ಭಾರತಕ್ಕೆ ಮಾತ್ರ. ಏಕಪಕ್ಷೀಯವಾಗಿ ಯಾವಾಗ ಅಮೆರಿಕ ಟ್ಯಾರಿಫ್ ಟ್ಯಾರಿಫ್ ಅಂತ ಶುರು ಮಾಡ್ತೋ, ಮೋದಿ ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಆಗ ಟ್ರಂಪ್ ಅಕ್ಷರಶಃ ಜಿಗುಪ್ಸೆಗೊಳಗಾಗ್ಬಿಟ್ರು. ಈ ವ್ಯಕ್ತಿ ನಾನು ಏನೇ ಆಕ್ಷನ್ ಮಾಡಿದ್ರು ರಿಯಾಕ್ಷನ್ ಮಾಡ್ತಾ ಇಲ್ವಲ್ಲ, ಹುಚ್ಚರಂತಾಯ್ತು ಅಮೆರಿಕ. ಹೀಗೆ ಹೋದ್ರೆ ನಮ್ಮ ಡಾಲರ್ಗೆ ಭಾರತ ಗುನ್ನ ಇಡೋದು ಗ್ಯಾರಂಟಿ. ಈಗ ಮಾತುಕತೆ, ಟ್ಯಾರಿಫ್ ವಾಪಸ್ ಪಡಿತೀವಿ, ಭಾರತ ನಮ್ಮ ಮಿತ್ರ ರಾಷ್ಟ್ರ ಅನ್ನೋ ಮಾತುಗಳನ್ನ ಆಡ್ತಾ ಇದೆ ಅಮೆರಿಕ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.